ಗ್ರಾಮೀಣ ಪ್ರದೇಶದ ಹಳ್ಳಿಗಳು ಪಟ್ಟಣ ನಗರಗಳಾಗಿ ಆಧುನಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಜೊತೆಯಲ್ಲಿಯೇ ಕೆಲವೊಂದು ಸಮಸ್ಯೆಗಳು ಬೆಳೆಯುತ್ತಾ ಹೋಗುತ್ತವೆ. ಅಂತಹವುಗಳಲ್ಲಿ ತ್ಯಾಜ್ಯ ನಿರ್ವಹಣೆ ಪ್ರಮುಖವಾದುದು. ಅದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸ್ವಚ್ಛ ಭಾರತ್ ಮಿಷನ್ ಮೂಲಕ ಕೆಲವು ಪರಿಹಾರ ಕಂಡುಹಿಡಿದು ಸಮಸ್ಯೆ ಬಗೆಹರಿಸುವಲ್ಲಿ ಯಶಸ್ಸನ್ನು ಸಾಧಿಸುತ್ತಿರುವುದು ಇಂದು ನೋಡಬಹುದಾಗಿದೆ. ನಮ್ಮ ರಾಜ್ಯದ ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಘನತ್ಯಾಜ್ಯ ನಿರ್ವಹಣೆಗಾಗಿ ಅನೇಕ ತಾಲೂಕುಗಳ ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರವು ಈ ನಿಟ್ಟಿನಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಿದೆ ಅಂತ ಹೇಳಬಹುದಾಗಿದೆ. ಈ ಮೆಟೀರಿಯಲ್ಸ್ ರಿಕವರಿ ಫೆಸಿಲಿಟಿ ಅಂದರೆ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರವು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟೆ ಗ್ರಾಮ ಪಂಚಾಯಿತಿಯ ಪದವು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಎಡಪದವು ಗ್ರಾಮ ಪಂಚಾಯಿತಿಯ ತೆಂಕ ಎಡಪದವು ಊರಿನಲ್ಲಿ ಚಾಲನೆಯಲ್ಲಿವೆ. ನಿಟ್ಟೆ ಪಂಚಾಯಿತಿಯ ಎಂಆರ್ಎಫ್ ಕೇಂದ್ರವು ಎರಡು ಎಕರೆ ಪ್ರದೇಶದಲ್ಲಿ ನಿರ್ಮಿತವಾಗಿದ್ದು, ಈ ಕಟ್ಟಡವು ಹತ್ತು ಸಾವಿರ ಚದರಡಿ ವಿಸ್ತೀರ್ಣವನ್ನು ಹೊಂದಿದೆ. ಈ ಘಟಕವು ಒಂದು ದಿನಕ್ಕೆ ಸುಮಾರು ಹತ್ತು ಸಾವಿರ ಟನ್ ತ್ಯಾಜ್ಯವನ್ನು ನಿರ್ವಹಣೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಉಡುಪಿ ಜಿಲ್ಲೆಯ ಸುಮಾರು ಎಪ್ಪತ್ಮೂರು ಸಾವಿರ ಕುಟುಂಬಗಳನ್ನು ಹೊಂದಿರುವ ನಲವತ್ತೈದು ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಊರುಗಳಿಂದ ಸ್ವಚ್ಛ ಸಂಕೀರ್ಣ ಘಟಕಗಳಿಗೆ ತ್ಯಾಜ್ಯ ತಂದು ಸಂಗ್ರಹಿಸುತ್ತವೆ.
ನಮ್ಮ ಈ ಎಮ್ ಆರ್ ಎಫ್ ಘಟಕಕ್ಕೆ ನಲವತ್ತೈದು ಗ್ರಾಮ ಪಂಚಾಯತಿಯಿಂದ ಡ್ರೈ ವೇಸ್ಟ್ ತರ್ತೇವೆ ನಾವು. ಅಂದರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಎಸ್ ಎಲ್ ಆರ್ ಎಮ್ಮಲ್ಲಿ ಡ್ರೈ ಮತ್ತು ವೆಟ್ಟನ್ನು ಬೇರ್ಪಡಿಸಿ ಡ್ರೈಯನ್ನು ನಮಗೆ ಕಳಿಸ್ತಾರೆ. ನಮಗೆ ಅಂದರೆ ದಿನಕ್ಕೆ ಎರಡು ಲೋಡು ಡ್ರೈ ವೇಸ್ಟ್, ಅಂದರೆ ಮ್ಯಾಕ್ಸಿಮಮ್ ಒಂದು ಆರು ಟನ್ನಿಂದ ಏಳು ಟನ್ ತನಕ ಡೈಲಿ ಬರ್ತದೆ.
ನಂತರ ಅಲ್ಲಿಂದ ಒಣತ್ಯಾಜ್ಯವನ್ನು ಈ ಎಂಆರ್ಎಫ್ ಘಟಕಕ್ಕೆ ವಾಹನಗಳ ಮೂಲಕ ತರಲಾಗುತ್ತದೆ. ಈ ಒಣತ್ಯಾಜ್ಯವನ್ನು ಮೊದಲು ಇಲ್ಲಿ ತೂಕ ಮಾಡಲಾಗುತ್ತದೆ. ನಂತರ ಅದನ್ನು ಈ ಘಟಕದ ಒಳಗೆ ಹಾಕಲಾಗುತ್ತದೆ.
ಈ ಘಟಕವು ವಿಶಾಲವಾಗಿದ್ದು ಇಲ್ಲಿ ಆಧುನಿಕ ಯಂತ್ರಗಳು ಕಾರ್ಯನಿರ್ವಹಿಸುತ್ತವೆ. ಇಲ್ಲಿ ಸುಮಾರು ಮೂವತ್ತೊಂದು ಜನ ಸ್ವಚ್ಛ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದು, ತಂದಿರುವ ಒಣತ್ಯಾಜ್ಯವನ್ನು ಕನ್ವೇಯರ್ ಬೆಲ್ಟ್ನ ಮೂಲಕ ಮೂವತ್ತಕ್ಕೂ ಹೆಚ್ಚು ವೆರೈಟಿಯಾಗಿ ವಿಭಾಗಿಸಲಾಗುತ್ತದೆ.
ಏನು ಡ್ರೈ ವೇಸ್ಟ್ ಇದೆ ಅಲ್ಲ, ಅದನ್ನು ನಾವು conveyor one and conveyor two ಅಂತ ಇದೆ. ಕನ್ವೇಯರ್ ಒನ್ನಿಗೆ ಮೆಸನೈನ್ ಕನ್ವೇಯರ್ ಅಂತ ಹೇಳ್ತಾರೆ, ಕನ್ವೇಯರ್ ಟೂಗೆ ಶಾಪ್ ಕನ್ವೇಯರ್ ಅಂತ ಹೇಳ್ತಾರೆ. ಸೊ ಈ ಎರಡು ಕನ್ವೇಯರಲ್ಲಿ ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ರೆ, ಕೆಳಗಡೆ ಇರೋಂಥ ಕನ್ವೇಯರಲ್ಲಿ ಬ್ಯಾಗಿಗೆ ಕಲೆಕ್ಟ್ ಮಾಡಿ ಹಾಕೋದ್ರಿಂದ ಎಫಿಷಿಯನ್ಸಿ ಕಮ್ಮಿ ಇದೆ. ಆ್ಯಂಡ್ ಮೇಲ್ಗಡೆ ಮೆಸನೈನ್ ಕನ್ವೇಯರ್ ಏನು ಬಂದಿದೆ ಅಲ್ಲ, ಆ ಮೆಸನೈನ್ ಕನ್ವೇಯರಲ್ಲಿ ಎಫಿಷಿಯನ್ಸಿ ಜಾಸ್ತಿ ಇದೆ. ಪರ್ ಪರ್ಸನ್ ಏನು ಕೆಳಗಡೆ ಕನ್ವೇಯರ್ ಟು ಶಾಪ್ ಕನ್ವೇಯರಲ್ಲಿ ಎಷ್ಟು ಮಾಡ್ತಾರೆ ಅಂತ ಹೇಳಿದ್ರೆ around maximum one eighty K G per day ಮಾಡ್ತಾರೆ. ಸೊ ಮೇಲ್ಗಡೆ ಮೆಸನೈನ್ ಕನ್ವೇಯರಲ್ಲಿ ಪರ್ ಡೇಗೆ per person two fifty to three hundred K G per day ಮಾಡ್ತಾರೆ. ಸೊ ಈಗ ನಾವು ಎಷ್ಟು ಒಟ್ಟಾರೆ ದಿನಕ್ಕೆ ಐದರಿಂದ ಐದೂವರೆ ಟನ್ನಷ್ಟು ಕಸನ ಸೆಗ್ರಿಗೇಟ್ ಮಾಡ್ತೀವಿ. ಇಲ್ಲಿ ಒಟ್ಟಾರೆ ನಾವೀಗ ಐದು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಕಸನ ವಿಲೇವಾರಿ ಮಾಡಿದ್ದೀವಿ.
ಮರುಬಳಕೆಯಾಗುವ ಹಾಗೂ ಮರುಬಳಕೆ ಮಾಡಲಾಗದ ವಸ್ತುಗಳನ್ನು ಇಲ್ಲಿ ವಿಭಾಗಿಸಲಾಗುತ್ತದೆ.
ನಾವಿಲ್ಲಿ plastic, paper, bottles, P E T bottles, green bottles, ring bottles ಹಾಗೆಲ್ಲ ಕಸವನ್ನೆಲ್ಲ ಡಿವೈಡ್ ಮಾಡ್ತೇವೆ. ಅದರಲ್ಲಿ L D, Tetra Pak, P P, ಆನಂತರ ರಫಿಯಾ, ಆಮೇಲೆ cloth, slippers, last M L P ಅಂತ ಆ ರೀತಿಯಾಗಿ ನಾವಿಲ್ಲಿ ಸೆಗ್ರಿಗೇಷನ್ ಅನ್ನು ಮಾಡ್ತೇವೆ.
ನಂತರ ಅವುಗಳನ್ನು ಬೈಲಿಂಗ್ ಮಿಷನ್ಗಳ ಮೂಲಕ ಒತ್ತಿ ಚಿಕ್ಕದಾಗಿ ಬಂಡಲ್ ಮಾಡಲಾಗುತ್ತದೆ.
ಇದರಿಂದ ಇವುಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಲು ಹೆಚ್ಚು ಸ್ಥಳ ವ್ಯಯವಾಗುವುದಿಲ್ಲ. ಈ ಎಂಆರ್ಎಫ್ ಘಟಕದಿಂದ ತ್ಯಾಜ್ಯ ಸಂಗ್ರಹಣೆ ಹಾಗೂ ವಿಲೇವಾರಿ ಕಾರ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಇಲ್ಲಿ ಯಂತ್ರಗಳು ಹೆಚ್ಚು ವೈಜ್ಞಾನಿಕವಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಮಾನವ ಸಂಪನ್ಮೂಲದ ಬಳಕೆ ಕಡಿಮೆಯಾಗಿದೆ. ಕೆಲಸದಲ್ಲಿ ತೊಡಗಿರುವವರ ಶ್ರಮ, ಶಕ್ತಿ ಹಾಗೂ ಸಮಯವನ್ನು ಇದು ಕಡಿಮೆ ಮಾಡುತ್ತದೆ. ವಸ್ತುಗಳು ಒತ್ತಿ ಬಂಡಲ್ ಆಗಿರುವುದರಿಂದ ಜಾಗವು ಉಳಿತಾಯವಾಗುತ್ತದೆ. ಮರುಬಳಕೆಗೆ ಸಾಧ್ಯವಾಗದ ತ್ಯಾಜ್ಯವೂ ಸೇರಿದಂತೆ ಎಲ್ಲ ತ್ಯಾಜ್ಯವನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ಈ ರೀತಿಯಲ್ಲಿ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ಇಲ್ಲಿ ವಿಲೇವಾರಿ ಮಾಡಲಾಗುತ್ತದೆ. ಮಂಗಳೂರಿನ ತೆಂಕ ಎಡಪದವು ಎಂಆರ್ಎಫ್ ಕೇಂದ್ರವೂ ಕೂಡ ಉತ್ತಮವಾಗಿ ಕಾರ್ಯಾರಂಭ ಮಾಡಿದೆ. ಈ ಎಲ್ಲ ತ್ಯಾಜ್ಯಕ್ಕೂ ದರವನ್ನು ವಿಧಿಸುವುದರಿಂದ ಪಂಚಾಯತ್ಗಳಿಗೆ ತ್ಯಾಜ್ಯದ ಆಧಾರದಲ್ಲಿ ಹಣವು ದೊರೆಯುತ್ತದೆ. ಇದರಿಂದ ಗ್ರಾಮ ಪಂಚಾಯಿತಿಗಳು ಆರ್ಥಿಕ ಸದೃಢತೆ ಹೊಂದಲು ಸಹಕಾರಿಯಾಗಿದೆ. ಒಟ್ಟಿನಲ್ಲಿ ದೇಶದಲ್ಲಿಯೇ ಮಾದರಿ ಎನ್ನುವಂತಹ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರಗಳು ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಪರಿಸರ ಪೂರಕ ಹಾಗೂ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಒಣತ್ಯಾಜ್ಯವನ್ನು ನಿರ್ವಹಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿರುವುದು ಗಮನಾರ್ಹವಾಗಿದೆ.
ಈ ಗಾಂಧಿ ಕಂಡ ಕನಸನ್ನು, ಇಲ್ಲಿ ಸ್ವಚ್ಛ ಭಾರತ್ ಕನಸನ್ನು ಈ ನಾವೊಂದು ಸೇವೆಯನ್ನು ಮಾಡ್ತಿದ್ದು ನನಗೆ ತುಂಬ ಹೆಮ್ಮೆ ಆಗ್ತಿದೆ. ಮತ್ತು ಕೆಲಸದಲ್ಲಿ ತೊಂದರೆ ಇಲ್ಲ. ನಾವಿಲ್ಲಿ ಎಲ್ಲ ಈ ಪರಿಸರದವರೇ ಒಂದು ಮೂವತ್ತು ಮೂವತ್ತೆರಡು ಜನ ಕೆಲಸ ಮಾಡ್ತಿದ್ದೇವೆ. ಒಳ್ಳೆಯ ಇಲ್ಲಿ ಅಣ್ಣ ತಂಗಿಯಂದಿರಾಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗ್ತದೆ, ತೊಂದರೆ ಇಲ್ಲ. ನನಗೆ ತುಂಬ ಖುಷಿ ಉಂಟು ಇಲ್ಲಿ ಕೆಲಸದಿಂದಾಗಿ.
ಸ್ವಚ್ಛತೆಯ ಕೆಲಸವನ್ನು ಮಾಡ್ತಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಕೂಡ ಒಂದು ಹೆಮ್ಮೆ ಆಗ್ತದೆ. ಯಾವುದೇ ಕೀಳರಿಮೆಯ ಭಾವನೆ ಇಲ್ಲದೆ ನಾವು ಇಲ್ಲಿ ಕೆಲಸವನ್ನು ಮಾಡ್ತಿದ್ದೇವೆ. ಇದರಿಂದ ನಮಗೆ ತುಂಬ ಪ್ರಯೋಜನವಾಗಿದೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸಿದೆ.